ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ. ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ ಹೇಗೆ ಧನ್ಯವಾದವನ್ನು ಅರ್ಪಿಸ್ಬೇಕು, ಭಗವಂತನ ಶಕ್ತಿಗೆ ನಾವು ಹೇಗೆ ಕೃತಜ್ಞತೆಯಿಂದ ನಡ್ಕೋಬೇಕು, ನಾವು ಅಂದುಕೊಂಡಿದ್ದೆಲ್ಲ ಸಿಗುತ್ತಾ, ಏನೆಲ್ಲ ಕೊಟ್ಟಿದ್ದಾನೆ. ಆದ್ರೆ ಒಂದು ಟ್ರಯಲ್ ಟೆಸ್ಟನ್ನು ಮಾಡೋಣ ಈ ದಿನ. ಹಾಗಿದ್ರೆ ಅದಕ್ಕೂ ಮುನ್ನ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ, ನನ್ನ ಜಗನ್ಮಾತೆಯ ಸ್ವರೂಪ ಆದಂತಹ ನನ್ನ ರೇಖಿ ಗುರುಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಓಕೆ, ಈ ಹಿಂದಿನ ವಿಡಿಯೋದಲ್ಲಿ ಕೇಳಿದ್ರಿ
ಕರೆಕ್ಟ್ ಮೇಡಮ್,
ಹೇಗೆ ಮಾಡಬೇಕು, ರೇಖಿ ವಿದ್ಯಾರ್ಥಿಗಳು ಹೇಗೆ ಮಾಡ್ಬೇಕು ಅಂತ. ಈಗ ನೀವು ಆಲ್ರೆಡಿ ರೇಖಿ ವಿದ್ಯಾರ್ಥಿ, ನೀವು ಎಷ್ಟೋ ಜನ ರೇಖಿ ವಿದ್ಯಾರ್ಥಿಗಳಿರ್ತೀರ.
ಎಸ್ ಎಸ್.
ಮೊದಲಿಗೆ ನಿಮ್ಮ ಹಸ್ತವನ್ನು ಹಾಗೆ ರಬ್ ಮಾಡಿ ರೇಖಿಯನ್ನು ರಿಸೀವ್ ಮಾಡ್ತೀರಾ ಒಂದು ನಿಮಿಷಗಳ ಕಾಲ. Just close your eyes. ಹೇಗೆ ಮಾಡಬೇಕು? ಬ್ರಹ್ಮಾಂಡದ ಶಕ್ತಿ ನನ್ನ ಹಾಗೂ ನನ್ನ ಪ್ರತಿಯೊಬ್ಬ ರೇಖಿ ವಿದ್ಯಾರ್ಥಿಗಳ ಸುತ್ತಲೂ ಸಂಪೂರ್ಣವಾಗಿ ಆವರಿಸಲ್ಪಡಲಿ. ಆ ಬ್ರಹ್ಮಾಂಡದ ಶಕ್ತಿ ನಿಮ್ಮನ್ನು ಆವರಿಸ್ತಾ ಇದೆ ಸಂಪೂರ್ಣವಾಗಿ. ಅದ್ಭುತವಾದ ಬೆಳಕು, ಅದ್ಭುತವಾದ ಶಕ್ತಿ ನಿಮ್ಮನ್ನ ಸಂಪೂರ್ಣವಾಗಿ ಆವರಿಸ್ತಾ ಇದೆ. ಬ್ರಹ್ಮಾಂಡದ ಶಕ್ತಿ ಹೇಗೆ ಬೆಳಕಿನ ಕಿರಣಗಳ ರೂಪದಲ್ಲಿ ನಿಮ್ಮ ಹಸ್ತಗಳಲ್ಲಿ ಸಂಚರಿಸ್ತಾ ಇದೆ. ನಿಮ್ಮ ಎಲ್ಲ ಶರೀರದಲ್ಲಿರುವಂತಹ ಎಲ್ಲ ಬ್ಲಾಕೇಜಸ್ ಅನ್ನ ತೆಗೆಯೋದ್ರ ಮುಖಾಂತರ ಅದ್ಭುತವಾದಂತಹ ಶಕ್ತಿ ಪುಂಜಗಳನ್ನಾಗಿ ನಿಮ್ಮನ್ನ ಮಾರ್ಪಾಟು ಮಾಡುವಂತಹ ಅಮೋಘವಾದ ಅದ್ಭುತವಾದ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ನಾವು ಎಲ್ಲರಿಗೂ ಕೂಡ ಧನ್ಯವಾದವನ್ನ ಹೇಳುವಂಥದ್ದು ಹೃದಯದಿಂದ, ಹೃದಯದ ಅಂತರಂಗದಿಂದ, ಅಂತರಾಳದಿಂದ ಎಲ್ಲರಿಗೂ ಕೂಡ ನಾವು thanks ಅನ್ನ ಹೇಳ್ತೀವಿ. ಈಗ ನಿಮ್ಮ ಅದೇ ಅಂತರಂಗದ ಮೇಲೆ, ನಿಮ್ಮ ಅನಾಹತ ಚಕ್ರದ ಮೇಲೆ ನಿಮ್ಮ ಹಸ್ತವನ್ನ ಸ್ಪರ್ಶ ಮಾಡಿ. ಹಾಗೆ ಜಸ್ಟ್ ಕ್ಲೋಸ್ your eyes. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಹಸ್ತವನ್ನ ನಿಮ್ಮ ಅನಾಹತ ಚಕ್ರದ ಮೇಲೆ ಸ್ಪರ್ಶ ಮಾಡಿ. ನೀವು ಮತ್ತೆ ಅದ್ಭುತವಾದಂತಹ ಬ್ರಹ್ಮಾಂಡದ ಶಕ್ತಿ, ಆ ಬ್ರಹ್ಮಾಂಡದ ಎದುರು ನೀವಿದ್ದೀರಾ, ಆ ಬ್ರಹ್ಮಾಂಡದ ಶಕ್ತಿಯ ಎದುರು ನೀವು ಕುಳಿತಿದ್ದೀರಾ.
ಜಗನ್ಮಾತೆಯ ರೂಪದಲ್ಲಿರಬಹುದು, ಗುರುರಾಯರ ರೂಪದಲ್ಲಿರಬಹುದು, ಸಾಯಿರಾಮ್ ರೂಪದಲ್ಲಿರಬಹುದು, ರಾಮನ ರೂಪದಲ್ಲೋ, ಕೃಷ್ಣನ ರೂಪದಲ್ಲೋ, ಶಿವನ ರೂಪದಲ್ಲೋ, ಅದ್ಭುತವಾದಂತಹ ಶಕ್ತಿ ಅಲ್ಲನ ರೂಪದಲ್ಲಿ ಅಥವಾ ಜೀಸಸ್ಸಿನ ರೂಪದಲ್ಲಿ. ನಿಮ್ಮ ಧರ್ಮ ಯಾವುದೇ ಇರಲಿ, ಆಚರಣೆ ಯಾವುದೇ ಇರಲಿ, ನೀವು ಆಚರಿಸುವಂತಹ ಶಕ್ತಿಯ ರೂಪದಲ್ಲಿ ಬ್ರಹ್ಮಾಂಡದ ಶಕ್ತಿ ಸಂಪೂರ್ಣವಾಗಿ ನಿಮ್ಮನ್ನು ಆವರಿಸ್ತಾ ಇದೆ. ನಿಮ್ಮ ಆ ಅಂತರಂಗ ಎಲ್ಲವನ್ನ ಗಮನಿಸ್ತಾ ಇದೆ. ಆ ನಿಮ್ಮ ಆತ್ಮ ಚೈತನ್ಯ ಎಲ್ಲವನ್ನ ಗಮನಿಸ್ತಾ ಇದೆ. ನಿಮ್ಮ ಶರೀರದಿಂದ ಹಿಡಿದು ಸಮಸ್ತ ಬ್ರಹ್ಮಾಂಡದವರೆಗೂ ಎಲ್ಲವನ್ನ ನೋಡುವಂತಹ ಶಕ್ತಿ ಅದಕ್ಕಿದೆ. ಹಾಗಿದ್ರೆ ಈಗ ನಿಮ್ಮ ಅನಾಹತ ಚಕ್ರ, ಅದರ ಮೇಲೆ ನಿಮ್ಮ ಹಸ್ತವನ್ನ ಇರಿಸಿ ಅದ್ಭುತವಾದ ಅಮೋಘವಾದಂತಹ ಅನುಭವವನ್ನ ಪಡೆಯುವ ಮೂಲಕ ಆ ಬ್ರಹ್ಮಾಂಡದ ಶಕ್ತಿಗೆ ಈ ಕ್ಷಣದಿಂದ ಧನ್ಯವಾದವನ್ನ ಹೇಳಲಿಕ್ಕೆ ಆರಂಭ ಮಾಡ್ತಾ ಇದ್ದೀರಾ. ಏನೇನಕ್ಕೆ ನಿಮಗೆ ಬ್ರಹ್ಮಾಂಡಕ್ಕೆ thanks ಅನ್ನ ಹೇಳಬೇಕಂತ ಅನ್ಸುತ್ತೆ ಸರ್? ನಿಮಗೆ ಯಾವ ಯಾವ ವಿಚಾರಗಳಿಗೆ ನೀವೀಗ ನಿಮ್ಮನ್ನ ನೀವೇ ಸಂಪೂರ್ಣವಾಗಿ ಕಳೆದುಕೊಳ್ಳುವ ಮೂಲಕ ಬ್ರಹ್ಮಾಂಡದ ಶಕ್ತಿ ಎದುರು ಯಾರಿಗೆ ಧನ್ಯವಾದವನ್ನ ಹೇಳಬೇಕು, ಏನೇನಕ್ಕೆ ಧನ್ಯವಾದವನ್ನ ಹೇಳಬೇಕು ಅಂತ ಅನ್ನಿಸ್ತಾ ಇದೆ ಹೇಳಿ.
ಮೊದಲಿಗೆ ಮೇಡಮ್, ನನ್ನ ಸುತ್ತಲೂ ಇರುವಂತಹ ಯೂನಿವರ್ಸ್ಗೆ ಧನ್ಯವಾದಗಳು.
ಗುಡ್.
ಹಾಗೂ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೈವ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೆ ಧನ್ಯವಾದಗಳು.
Very good.
ನಂತರ ನನ್ನ ಗುರುಗಳು, ಜೀವನ ಜೀವ ಎರಡು ಭಿಕ್ಷೆ ಕೊಟ್ಟಂತಹ ನನ್ನ ಗುರುಗಳಿಗೆ ಧನ್ಯವಾದಗಳು.
ಜಗನ್ಮಾತೆ ಕೃಪಾ ಕಟಾಕ್ಷ.
ನಂತರ ನನ್ನ ಪ್ರೀತಿಯ ತಂದೆ ತಾಯಿಗಳಿಗೆ ಧನ್ಯವಾದಗಳು.
Very good.
ಅದಾದ ನಂತರ ನನ್ನ ಅಣ್ಣ, ಹಿಂದಿನ ಜನ್ಮದ ಅಣ್ಣ, ಅವರಿಗೆ ಧನ್ಯವಾದಗಳು.
ಗುಡ್.
ತಮ್ಮಂದಿರಿಗೆ ಧನ್ಯವಾದಗಳು.
ಗುಡ್.
ಹಾಗೂ ಸಹೋದರ ಸಹೋದರಿಗೆ, ನನ್ನ ಅಕ್ಕನಿಗೆ ಧನ್ಯವಾದಗಳು.
ಗುಡ್.
ಎರಡನೇ ತಾಯಿಯಾದಂತಹ ನನ್ನ ಅಕ್ಕನಿಗೆ ಧನ್ಯವಾದಗಳನ್ನು ಹೇಳ್ತಾ,
ವೆರಿ ಗುಡ್.
ಆಮೇಲೆ ಯೂನಿವರ್ಸ್ ಎನರ್ಜಿ ರೇಖಿ ಶಕ್ತಿಗೆ ಒಂದು ಧನ್ಯವಾದಗಳನ್ನ ಹೇಳ್ತಾ, ಇಷ್ಟೆಲ್ಲ ನನ್ನ ಜೀವನದಲ್ಲಿ ಕೆಟ್ಟ ಗುಣಗಳನ್ನ ತೊಡೆದು ಹಾಕಿ ಒಳ್ಳೆಯ ಸನ್ಮಾರ್ಗವನ್ನ ಸೂಚಿಸಿದಂಥ ರೇಖಿಗೆ ಧನ್ಯವಾದಗಳನ್ನು ಹೇಳ್ತಾ, ನಾನು ಕಲಿತಿರುವ ವಿದ್ಯೆ ಅಂದರೆ ನನ್ನ ಎಜುಕೇಷನ್ ಸಂಬಂಧಪಟ್ಟಂತಹ ಗುರುಗಳಿಗೆ ಧನ್ಯವಾದನ ಹೇಳ್ತಾ ಇರ್ತೀನಿ.
Very good.
ಹಾಗೆ ನನ್ನನ್ನು ಸಾಕಿದಂತಹ ನನ್ನ ಅಜ್ಜಿ,
ವೆರಿ ಗುಡ್.
ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇರ್ತೀನಿ.
ಗುಡ್.
ನಂತರ ಈ ದೇಹ ಏನು ಈ ಆಹಾರವನ್ನ ಬಯಸುತ್ತೆ, ಆ ಆಹಾರವನ್ನ ತಗೊಳ್ಳುವಂತಹ ಅಥವಾ ಕೊಡುವಂತಹ ಈ ಪ್ರಕೃತಿಗೆ, ಮೊದಲಿಗೆ ರೈತರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
Very good.
ಈ ಆಹಾರ ರೂಪದಲ್ಲಿ ನನ್ನಮ್ಮ ಅನ್ನಪೂರ್ಣೇಶ್ವರಿ ಅವ್ರಿಗೂ ಮತ್ತೆ ಧನ್ಯವಾದಗಳನ್ನ ಪದೇ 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 ಹೇಳ್ತಾ ಇರ್ತೀನಿ.
ಗುಡ್.
ಹಾಗೆ ಈ ಜೀವನದಲ್ಲಿ ನಾನು ತೊಡುವಂತಹ ಉಡುಗೆ ಇರ್ಬೋದು, ತೊಡುಗೆ ಇರ್ಬೋದು, ಇದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.
ಗುಡ್.
ನಂತರ ನನ್ನ ಒಂದು ಜೀವನ ಶೈಲಿ ಅಂದ್ರೆ ನಾನು ಹಣದ ಸ್ಥಿತಿಗೆ ಮೊದಲು ಧನ್ಯವಾದನ ಹೇಳ್ತೀನಿ. ನಾನು ಹುಟ್ಟಿದಾಗಿಂದ ಇರುವಂತಹ ಹಣದ ಪರಿಸ್ಥಿತಿಗೂ ಇವಾಗಿನ ಒಂದು ಹಣದ ಪರಿಸ್ಥಿತಿಗೂ ಅಂದ್ರೆ ತಕ್ಕ ಮಟ್ಟಿಗೆ ಜೀವನ ನಡೆಸುವಂತಹ ಒಂದು ಉತ್ತಮ ಸ್ಥಿತಿ ಇರೋದ್ರಿಂದ ಅದಕ್ಕೆ ಮೊದಲು ಧನ್ಯವಾದವನ್ನ ಹೇಳ್ತೀನಿ.
Very good. Very good. So ಹೀಗೆ ಇಷ್ಟು ಧನ್ಯವಾದವನ್ನ ಹೇಳ್ತೀರಾ.
ಹೀಗೆ ಇನ್ನು ತುಂಬಾ ಹಲವು ಇದೆ, ಬಟ್ ಇವಾಗ ಸ್ವಲ್ಪ
ಹಾ, ಇಲ್ಲ ಹೇಳಿ, ತೊಂದರೆ ಇಲ್ಲ. ಯಾರ್ಯಾರಿಗೆ ಹೇಳ್ಬೇಕು ಅನ್ನಿಸ್ತಾ ಇದೆ ಹೇಳಿ, ಅಡ್ಡಿ ಇಲ್ಲ.
ನನ್ನ ಈ ಏನು ಈಗ ಯೂನಿವರ್ಸಲ್ ಎನರ್ಜಿ ಒಳಗಡೆ ಈ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳು ರೇಖಿ ಸ್ಟೂಡೆಂಟ್ಸ್ಗಳು ಬರ್ತಾ ಇದಾರಲ್ಲ, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
Very good.
ಪ್ರತಿನಿತ್ಯ ಸಮಸ್ಯೆಗಳನ್ನ ಹೊತ್ತು ತರುವಂತಹ ರೇಖಿ ವಿದ್ಯಾರ್ಥಿಗಳಿಗೆ ಅಥವಾ ವಿದ್ಯಾರ್ಥಿಗಳಲ್ಲ ಅಂದ್ರೆ ಅವರ ಒಂದು ಸಮಸ್ಯೆಗಳು ಹೇಳ್ಕೊಳ್ತಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ಕೊಳ್ತೀನಿ.
Very good.
ನನ್ನ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರೋದಕ್ಕೆ ಎಲ್ಲಾ ರೀತಿಯಲ್ಲಿ ಸಹಕರಿಸಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳ್ಕೊಳ್ತೀನಿ.
Very good. So ಹಲವು ಹೇಳ್ತಾ ಹೋದ್ರೆ
ಹಲವು ಇನ್ನು ಹೇಳ್ತಾ ಹೋದ್ರೆ ಅದಕ್ಕೆ ಕೌಂಟ್ಲೆಸ್ ಆಗುತ್ತೆ ಮೇಡಮ್.
ಓಕೆ,
ಸೊ ಇವಾಗ ಏನು ನನ್ನ ಒಂದು ಹೃದಯದಲ್ಲಿ ಪ್ರಕೃತಿ ಅಂದ್ರೆ ಸೂರ್ಯ, ಚಂದ್ರ ಎಲ್ಲ ಅದು ಯೂನಿವರ್ಸ್ ಅಲ್ಲೇ ಸೇರ್ಕೊಳ್ಳುತ್ತೆ ಮೇಡಮ್.
ಹೌದು ಹೌದು.
ಓಕೆ, ಸೊ ಎಲ್ಲದಕ್ಕೂ ಹೆಸರು ಹೇಳಿಲ್ಲ ಅಂತಂದ್ರು ಯೂನಿವರ್ಸ್ ಮೊದಲು ಯೂನಿವರ್ಸ್ ಅಂತ ಹೇಳಿದಾಗ ಅದರ ಪ್ರತಿಯೊಂದು ಎನರ್ಜಿ ಅಲ್ಲಿ ಇರುತ್ತೆ, ಪ್ರತಿಯೊಬ್ಬರು ಇರ್ತಾರೆ ಅಂತ ಹೇಳಿ ಅದನ್ನ ಮೊದಲಿಗೆ ಸ್ಟಾರ್ಟ್ ಮಾಡಿ ಇಷ್ಟನ್ನ ಹೇಳ್ತಾ ಇದ್ದೀನಿ ಮೇಡಮ್.
ಓಕೆ. ಓಕೆ,
ನಿಮಗೂ ಕೂಡ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು. Thank you. ಜಗನ್ಮಾತೆ ಕೃಪಾ ಕಟಾಕ್ಷ ಸಿದ್ಧಿರಸ್ತು, ಒಳ್ಳೇದಾಗಲಿ.
Thank you.
ಸರಿ, ಈಗ ಹೇಳಿದ್ರು ಮೇಡಮ್, ನನ್ನ ಗುರುಗಳಿಗಿರ್ಬೋದು, ನನ್ನ ಶಾಲಾ ಗುರುಗಳಿಗೆ, ನನಗೆ ಜನ್ಮ ನೀಡಿದಂತಹ ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದರಿಗೆ, ಅಥವಾ ಹಿಂದಿನ ಜನ್ಮದ ಒಂದು ಕನೆಕ್ಷನ್ಸ್ ಇರುವಂತಹ ಸಹೋದರರಿಗೆ, ಹಣಕಾಸಿನ ಮಟ್ಟ ಆ ಏರಿಳಿತಗಳಲ್ಲಿ ತುಂಬ ಬದಲಾವಣೆ ಆಗಿದೆ. ಆ ಎಲ್ಲ ವ್ಯಕ್ತಿಗಳಿಗೂ ಶಕ್ತಿಗಳಿಗೂ ಧನ್ಯವಾದಗಳು. ಮತ್ತೆ ಬ್ರಹ್ಮಾಂಡದ ಶಕ್ತಿ ಸಂಪೂರ್ಣ ಎಲ್ಲರಿಗೂ ಕೂಡ ಧನ್ಯವಾದ. ಮತ್ತೆ ಬ್ರಹ್ಮಾಂಡದ ಶಕ್ತಿಯ ಒಳಗಡೆ ಬರ್ತಾ ಇರುವ ಎಲ್ಲ ಅದ್ಭುತ ಚೈತನ್ಯಗಳಿಗೂ ಕೂಡ ಧನ್ಯವಾದ ಅಂತ ಹೇಳಿದ್ರು. ಹಾಗೆ ಸ್ವಲ್ಪ ಹೇಗೆ thanks ಹೇಳಬೇಕು? ಮೊದಲಿಗೆ ನಿಮ್ಮ ಈ ಶರೀರವನ್ನ ನೆನ್ಪು ಮಾಡ್ಕೊಳ್ಳಿ. ಭಗವಂತ ಎಂತಹ ಅದ್ಭುತವಾದ ಶರೀರ ಕೊಟ್ಟಿದ್ದಾನಲ್ವಾ? ಎಷ್ಟೋ ಜನ ಅಂಗವೈಕಲ್ಯದಿಂದ ಬಳಲ್ತಾ ಇದ್ದಾರೆ, ಬುದ್ಧಿಮಾಂದ್ಯರಾಗಿದ್ದಾರೆ, ತನ್ನನ್ನು ತಾನು ನಿಭಾಯಿಸ್ಕೊಳ್ಳೋಕ್ಕಾಗದೆ ಅಂತ ದುಸ್ಥಿತಿಯನ್ನ ತಲುಪಿದ್ದಾರೆ. ಅದೆಲ್ಲಕ್ಕೂ ಮೀರಿ ಅದ್ಭುತವಾದಂತಹ ಶರೀರವನ್ನು ನೀಡಿದ್ದಾನೆ ಭಗವಂತ ನಿಮಗೆ. ಎಲ್ಲ ಅವಯವಗಳು ಅದ್ಭುತಪೂರ್ಣವಾಗಿ ತನ್ನ ಕ್ರಿಯೆಯನ್ನ, ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಕ್ಷಣ ಮಾತ್ರವೂ ಕೂಡ ನಿಮ್ಮನ್ನ ನಿಲ್ಲೋದಕ್ಕೆ ಬಿಡದೆ ಪ್ರತಿ ಕ್ಷಣವೂ ಕೂಡ ನಿಮಗಾಗಿ ದುಡಿಯುವಂತಹ ಎರಡು ಅಂಗಗಳಿದೆ. ಒಂದು ನಿಮ್ಮ ಮೆದುಳು, ಮತ್ತೊಂದು ನಿಮ್ಮ ಹೃದಯ. ಕ್ಷಣ ಮಾತ್ರ ನಿಂತರೆ ಸಾಕು, ಜೀವನ ಸ್ಥಗಿತ ಅಷ್ಟೆ. ಹಾಗಿದ್ಮೇಲೆ ಇಂತಹ ಅದ್ಭುತವಾದ ಹೃದಯ ನನ್ನ ಜನನಕ್ಕೆ ಕಾರಣೀಭೂತವಾದಂತಹ, ಒಬ್ಬ ಮನುಷ್ಯನ ಸೃಷ್ಟಿಗೆ ಮೂಲವಾದಂತಹ ಮೊದಲ ಪ್ರಥಮ ಅಂಗ ಯಾವ್ದಾದ್ರು ರಚನೆ ಆದ್ರೆ ಹೃದಯ. ಹೃದಯದ ಬಡಿತ ಸರಿ ಇತ್ತು ಅಂದ್ರೆ ಆ ಮಗುವಿಗೆ ಯಾವುದೇ ಕಾರಣಕ್ಕೂ ಬೇರೆ ರೀತಿಯ ಅಂಗವೈಕಲ್ಯಗಳು ಬರಲ್ಲ, ಆರೋಗ್ಯಯುತವಾದ ಮಗು ಹುಟ್ಟುತ್ತೆ ಅಂತ ಹೇಳ್ತೀರ.
ಎಸ್ ಎಸ್
ಹಾಗಿದ್ರೆ ನಿಮ್ಮ ಹುಟ್ಟಿಗೆ ಕಾರಣವಾದಂತಹ ನಿಮ್ಮ ಹೃದಯಕ್ಕೆ thank you. ಪ್ರತಿ ಕ್ಷಣ ಪ್ರತಿ ನಿಮಿಷ ನೀವು ಯಾರಿಗೋಸ್ಕರ ಆದ್ರೂ ನೀವು ದುಡಿತಾರೆ ಮಿಡಿತಾರೆ, ನಿಮಗೋಸ್ಕರ ದುಡಿತಾ ಇರುವಂತಹ ಅದ್ಭುತವಾದ ಅಂಗ ನಿಮ್ಮ ಹೃದಯ. ಆ ಹೃದಯವನ್ನ ಕೊಟ್ಟಂತಹ ಭಗವಂತ ನಿನಗೆ ಧನ್ಯವಾದ. ಸದಾಕಾಲ ನನ್ನ ಎಲ್ಲರ ವಿಚಾರಗಳ ಬಗ್ಗೆ, ನನ್ನ ಆರೋಗ್ಯದ ಬಗ್ಗೆ, ಅಥವಾ ನನ್ನ ಆರ್ಥಿಕ ಮಟ್ಟದ ಬಗ್ಗೆ, ನನ್ನ ಕುಟುಂಬದ ಸದಸ್ಯರ ಬಗ್ಗೆ, ನನ್ನ ದೇಶದ ಬಗ್ಗೆ, ನನ್ನ ಭಾಷೆಯ ಬಗ್ಗೆ ಹಲವಾರು ಉತ್ತಮ ಆಲೋಚನೆಗಳನ್ನ ಮಾಡುವ ಮೂಲಕ ಸಮಸ್ತ ನನ್ನ ಶರೀರದ ಎಲ್ಲ ಅಂಗಾಂಗಗಳನ್ನ ಅದ್ಭುತಪೂರ್ಣವಾಗಿ ಕಾರ್ಯವನ್ನು ನಿರ್ವಹಿಸಲು ಸಹಾಯ ಮಾಡ್ತಾ ಇರುವಂತಹ ನನ್ನ ಶರೀರದ ಚುಕ್ಕಾಣಿಯನ್ನು ಹಿಡಿದಂತಹ ನನ್ನ ಮೆದುಳಿಗೆ ಧನ್ಯವಾದಗಳು. ಅದ್ಭುತವಾದಂತಹ ಪ್ರಕೃತಿಯನ್ನು ನೋಡ್ತಾ ಇದೆ ಈ ನನ್ನ ನೇತ್ರ. ಇಂತಹ ಅದ್ಭುತಪೂರ್ಣವಾದಂತಹ ನೇತ್ರವನ್ನ ಕೊಟ್ಟ ಭಗವಂತ ನಿನಗೆ ಧನ್ಯವಾದ. ವಾಯುವನ್ನ ತನ್ನ ಒಳಗಡೆ ಅದ್ಭುತಪೂರ್ಣವಾಗಿ ಸಂಚರಿಸುವಂತಹ ಕಾರ್ಯವನ್ನ ಮಾಡ್ತಾ ಇದೆ. ಆ ನಿಮ್ಮ ಶ್ವಾಸಕೋಶ ಇರ್ಬೋದು, ಶ್ವಾಸನಾಳ ಇರ್ಬೋದು, ನಿಮ್ಮ ನಾಸಿಕ ಇರ್ಬೋದು, ಆ ಪ್ರಾಣವಾಯುವಿನ ಸ್ಪರ್ಶದಿಂದ ಆ ಉಸಿರಾಟ ಕ್ರಿಯೆಗೆ ಸಹಾಯ ಮಾಡುವಂತಹ ನನ್ನ ನಾಸಿಕ, ನನ್ನ ಪಂಚೇಂದ್ರಿಯಗಳು.
ಅದ್ಭುತಪೂರ್ಣವಾಗಿ ಎಲ್ಲರೊಟ್ಟಿಗೆ ಸಂವಾದವನ್ನ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇರುವಂತಹ ನಿಮ್ಮ ಬಾಯಿ, ನಿಮ್ಮ ನಾಲಿಗೆ ಎಷ್ಟಿದೆ ರೀ. ನಿಮ್ಮ ಕಿರುನಾಲಿಗೆ ಇರ್ಬೋದು, ನಿಮ್ಮ ಕರ್ಣಮಂಡಲ ಎಲ್ಲ ವಿಚಾರಗಳನ್ನ ಕೇಳಿಸ್ಕೊತಾ ಇದೆ. ಎಷ್ಟು ಸಪೋರ್ಟ್ ಮಾಡ್ತಾ ಇದೆ. ಈ ನಿಮ್ಮ ಅದ್ಭುತವಾದ ಕಿವಿಗಳನ್ನ ಕೊಟ್ಟಿದೀಯಾ, ಧನ್ಯವಾದ. ಅದ್ಭುತವಾದ ಕಣ್ಣುಗಳನ್ನ ಕೊಟ್ಟಿದೀಯಾ, ಧನ್ಯವಾದ. ಅದ್ಭುತವಾದಂತಹ ಆಲೋಚನಾ ಲಹರಿಯನ್ನ ಸಹ ಒಂದು ನೀಡುವಂತಹ ನಿನ್ನ ಮೆದುಳಿಗೆ ಧನ್ಯವಾದ. ನನ್ನ ಮೆದುಳು ಕೊಟ್ಟಿದ್ಯಾ, ಧನ್ಯವಾದ. ಎಷ್ಟು ಅದ್ಭುತಪೂರ್ಣವಾಗಿ ಮಾತಾಡ್ತಾ ಇದ್ದೀನಿ, ಎಷ್ಟು ಅದ್ಭುತಪೂರ್ಣವಾದಂತಹ ಧ್ವನಿ ಪೆಟ್ಟಿಗೆಯನ್ನ ಕೊಟ್ಟಿದೀಯಾ. ಆ ವಿಶುದ್ಧ ಚಕ್ರ ಎಷ್ಟು ಬಲಶಾಲಿಯಾಗಿದೆ, ಧನ್ಯವಾದ. ಆ ವಿಶುದ್ಧ ಚಕ್ರದಿಂದ ಎಲ್ಲ ಒಳ್ಳೆಯ ವ್ಯಕ್ತಿಗಳ ಸಹಾಯ ಒಂದು ಸಂಪರ್ಕವನ್ನ ನಾನು ಪಡಿತಾ ಇದ್ದೀನಿ. ಅದ್ಭುತವಾದ ವಾಗ್ಮಿಯಾಗಿದ್ದೀನಿ, ಅದ್ಭುತವಾದ ವಿದ್ಯೆಗಳ ಕಲಿಕೆಯಲ್ಲಿದ್ದೀನಿ. ಹಾಗಾಗಿ ಇಂತಹ ಅದ್ಭುತಪೂರ್ಣವಾದಂತಹ ವಿಶುದ್ಧ ಚಕ್ರವನ್ನ ಕೊಟ್ಟಿದೆಯಲ್ಲ, ಧನ್ಯವಾದ. ಎಷ್ಟೋ ಜನರ ಒಡನಾಟಗಳನ್ನ ಬೆಸೆಯುವಂತಹ ಒಳ್ಳೆಯ ವ್ಯಕ್ತಿಗಳ ಒಡನಾಟವನ್ನ ನೋಡಿ, ಇದನ್ನು ಕೂಡ ಎಲ್ಲರೂ ನೋಡ್ಲಿಕ್ಕೆ ಆಗಲ್ಲ ರೀ. ಈ ವಿಡಿಯೋವನ್ನ ಕೂಡ ಒಳ್ಳೆಯ ವ್ಯಕ್ತಿಗಳಷ್ಟೇ ಇದನ್ನ ನೋಡಬಹುದು, ಇದನ್ನ ಅರ್ಥೈಸಿಕೊಳ್ಳಬಹುದು, ಇದನ್ನ ಅಳವಡಿಸ್ಕೊಳ್ಳಬಹುದು. ನಿಮ್ಮ ಚಕ್ರಗಳು ಶುದ್ಧಿ ಇದ್ದಾವೆ. ಹಾಗೆ ಎಲ್ಲ ವ್ಯಕ್ತಿಗಳ ಜೊತೆ, ಎಲ್ಲ ಶಕ್ತಿಗಳ ಜೊತೆ ಅದ್ಭುತವಾದಂತಹ ಒಡನಾಟವನ್ನು ಹೊಂದಿರುವಂತಹ ಅನಾಹತ ಚಕ್ರವನ್ನ ಕೊಟ್ಟಿದೀಯ. ಎಲ್ಲದರ ಕನೆಕ್ಷನ್ಸ್ ಅದ್ರಲ್ಲಾಗುತ್ತೆ, ಒಳ್ಳೆಯ ಹಾಗೂ ಕೆಟ್ಟ ಎಲ್ಲದರ ಪರಿಚಯ ಮಾಡಿಸ್ತಾ ಇದೀಯಾ. ಒಳ್ಳೆ ಸ್ನೇಹಿತರು ಬರ್ತಾರೆ, ಕೆಟ್ಟ ಸ್ನೇಹಿತರು ಬರ್ತಾರೆ, ಒಳ್ಳೆ ವ್ಯಕ್ತಿಗಳು ಬರ್ತಾರೆ, ಕೆಟ್ಟ ವ್ಯಕ್ತಿಗಳು ಬರ್ತಾರೆ, ಒಳ್ಳೇದು ಬರುತ್ತೆ, ಕೆಟ್ಟದ್ದು ಬರುತ್ತೆ ಅಲ್ವಾ? ಎಲ್ಲದರ ಪರಿಚಯವನ್ನ ಮಾಡಿಕೊಂಡು ಎಲ್ಲದರ ಅನುಭವವನ್ನು ಪಡೆಯುವಂತಹ ಈ ನನ್ನ ಅನಾಹತ ಚಕ್ರ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಂಗಾಂಗಗಳು, ನಿಮ್ಮ ಶ್ವಾಸಕೋಶ ನಿಮಗೋಸ್ಕರ ಉಸಿರಾಡ್ತಾ ಇದೆ, ನಿಮ್ಮ ಹೃದಯ ನಿಮಗೋಸ್ಕರ ಒಂದು ರಕ್ತ ಸಂಚಾರವನ್ನು ಮಾಡ್ತಾ ಇದೆ. ಆ ಹೃದಯದ ಎಲ್ಲ ಕಪಾಟುಗಳಿಗೆ ಒಂದು ಅದ್ಭುತಪೂರ್ಣವಾದಂತಹ ಕಪಾಟುಗಳನ್ನು ಹೊಂದಿದೆ. ಇಂತಹ ಹೃದಯವನ್ನ ಕೊಟ್ಟಿರುವಂತಹ ಭಗವಂತ, ಎಲ್ಲವನ್ನ ಪ್ರೀತಿಸುವಂತಹ ಸಹೃದಯವನ್ನ ಕೊಟ್ಟಿರುವಂತಹ ನಿನಗೆ ಧನ್ಯವಾದ. ನಿಮ್ಮ ಯಕೃತ್ ಎಷ್ಟು ಅದ್ಭುತಪೂರ್ಣವಾಗಿ ಕೆಲಸವನ್ನ ಮಾಡ್ತಾ ಇದೆ. ಪಿತ್ತಜನಕಾಂಗ ಎಷ್ಟು ಅದ್ಭುತಪೂರ್ಣವಾಗಿ ಕೆಲಸ ಮಾಡ್ತಾ ಇದೆ. ಇಂತಹ ಅದ್ಭುತವಾದ ಅಂಗಾಂಗಗಳನ್ನ ಕೊಟ್ಟಿದೆಯಾ, ಧನ್ಯವಾದ. ನನ್ನ ಎಲ್ಲ ಉಸಿರಾಟ ಕ್ರಿಯೆಗೆ ಕಾರಣೀಭೂತವಾದ ಎಲ್ಲ ಅಂಗಾಂಗಗಳನ್ನ ಕೊಟ್ಟಿರುವಂತಹ ಭಗವಂತ ನಿನಗೆ ಧನ್ಯವಾದ. ನನ್ನ ಶರೀರದ ಎಲ್ಲ ರಕ್ತ ಪರಿಚಲನೆಗೆ ಕಾರಣವಾದಂತಹ ಎಲ್ಲ ಅಂಗಾಂಗಗಳನ್ನ ಕೊಟ್ಟಂತಹ ಭಗವಂತ ನಿನಗೆ ಧನ್ಯವಾದ. ನನ್ನ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟ ಎಲ್ಲ ಅಂಗಾಂಗಗಳನ್ನ ಕೊಟ್ಟಿದೀಯ. ಜಠರ ಇರ್ಬೋದು, ಕರುಳಿರ್ಬೋದು, ದೊಡ್ಡ ಕರಳು, ಸಣ್ಣ ಕರಳು, ಎಲ್ಲವನ್ನ ಕೊಟ್ಟಿರುವಂತಹ ಭಗವಂತ ನಿನಗೆ ಧನ್ಯವಾದ ರೀ. ಎಷ್ಟಿದೆ ರೀ ನಿಮ್ ಶರೀರದಲ್ಲಿ ಧನ್ಯವಾದ ಹೇಳ್ಬೇಕಂದ್ರೆ?
Yes yes correct ma'am.
ಅದ್ಭುತಪೂರ್ಣವಾದಂತಹ ಆರೋಗ್ಯಪೂರ್ಣವಾದಂತಹ ಎಲ್ಲ ಅನಾರೋಗ್ಯ ಸಮಸ್ಯೆಯಿಂದ ಮುಕ್ತವಾದಂತಹ ಶರೀರವನ್ನು ಕೊಟ್ಟಿದೀಯ, ವಜ್ರಕಾಯವನ್ನಾಗಿ ಮಾಡ್ತಾ ಇದೀಯ, ಧನ್ಯವಾದ. ರೇಖೆಯ ಮುಖಾಂತರ ಎಲ್ಲ ಸರ್ವ ಅಂಗಾಂಗಗಳಲ್ಲೂ ಅದ್ಭುತವಾದಂತಹ ಶಕ್ತಿಯ ಸಂಚಾರ ಮಾಡ್ತಾ ಇದೆಯಾ, ಧನ್ಯವಾದ. ನನ್ನ ಆರ್ಥಿಕ ಅಭಿವೃದ್ಧಿಗೆ ಈ ನನ್ನ ಮಣಿಪುರ ಚಕ್ರ ತನ್ನದೇ ಆದಂತಹ ಮಹತ್ವವನ್ನು ಪಡೆದಿದೆ. ಆ ಮಣಿಪುರ ಚಕ್ರವನ್ನ ಕೂಡ ಬೂಸ್ಟ್ ಮಾಡ್ತಾ ಇದೀಯ ನೀನು, ಶಕ್ತಿಯುತ ಮಾಡ್ತಾ ಇದೀಯ ರೇಖಿ ಶಕ್ತಿಯಿಂದ, ಧನ್ಯವಾದ.
ನನ್ನ ಸ್ವಾಧಿಷ್ಠಾನ ಚಕ್ರ, ಆ ಗರ್ಭಕೋಶ ಗರ್ಭನಾಳದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ತೊಡೆದಾಗುವ ಆರೋಗ್ಯಪೂರ್ಣವಾದ ಗರ್ಭಕೋಶವನ್ನ, ಗರ್ಭಾಶಯವನ್ನ ಕೊಟ್ಟಿದ್ದೀಯಾ, ಧನ್ಯವಾದ. ಆ ನಿಮ್ಮ ಆ ಜನನಾಂಗಗಳಿರ್ಬೋದು, ವಿಸರ್ಜನಾಂಗಗಳಿಗೆ ಸಂಬಂಧಪಟ್ಟ ಎಲ್ಲ ಅಂಗಾಂಗಗಳನ್ನ ಅದ್ಭುತಪೂರ್ಣವಾಗಿ ಆರೋಗ್ಯಯುತವಾಗಿ ಕೊಟ್ಟಿದೀಯಾ. ಹಾಳು ಮಾಡ್ಕೊಂಡಿರೋದು ನೀವೇನೆ. ಆರೋಗ್ಯಪೂರ್ಣವಾದ ಎಲ್ಲ ಅಂಗಾಂಗಗಳನ್ನ ಕೊಟ್ಟಿದೀಯಾ, ಧನ್ಯವಾದ, thank you. ನೀವೆಲ್ಲ ಯಾರಿಗೋಸ್ಕರ ದುಡಿತಾ ಇದ್ದೀರಾ? ನೀವೆಲ್ಲ ನನಗೋಸ್ಕರ ಮಾತ್ರ ದುಡಿತಾ ಇದ್ದೀರಾ, ನಾವು ಬೇರೆಯವ್ರಿಗೋಸ್ಕರ ದುಡಿತಾ ಇದ್ದೀವಿ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಶರೀರದಲ್ಲಿರೋ ಎಲ್ಲ ಅಂಗಾಂಗಗಳು ನಿಮಗೋಸ್ಕರನೇ ದುಡಿತಾ ಇರೋದು, ಬೇರೆಯವ್ರಿಗೋಸ್ಕರ ದುಡಿತಾ ಇಲ್ಲ. ನೀವು ತಿನ್ನಂತ ಆಹಾರ ಬೇರೆಯವರಿಗೆ ರಕ್ತಧಾತುವಾಗಿ ಪರಿವರ್ತನೆ ಆಗಲ್ಲ, ಅದು ನಿಮಗೆ ಆಗ್ಬೇಕು ಅಲ್ವಾ? ಸೊ ಎಲ್ಲ ಅದ್ಭುತಪೂರ್ಣವಾಗಿ ಈ ಶರೀರ ಅನ್ನುವಂತಹ ದೇಗುಲವನ್ನು ಹೊತ್ತಿದ್ಯಾ, ಅಂತಹ ಅದ್ಭುತವಾದ ಸ್ತಂಭಗಳಿಗೆ, ಆ ನಿಮ್ಮ ಕಾಲುಗಳಿಗೆ ಧನ್ಯವಾದ. ಸಂಪೂರ್ಣ ನಮ್ಮ ಶರೀರದ ಎಲ್ಲ ಭಾರವನ್ನು ಹೊತ್ತಿರುವಂತಹ ನಿಮ್ಮ ಪಾದಗಳಿಗೆ ಧನ್ಯವಾದ. ಎಲ್ಲ ಜನ್ಮ ಜನ್ಮಾಂತರಗಳಿಂದ ನನ್ನ ಒಟ್ಟಿಗೆ ಎಲ್ಲ ನನ್ನೊಳಗಡೆ ಅಳವಡಿಕೆಯಾಗಿ ಬಂದಿರುವಂತಹ ನನ್ನ ಸಪ್ತ ಚಕ್ರಗಳಿಗೆ ಧನ್ಯವಾದ. ಸಪ್ತ ಚಕ್ರಗಳಲ್ಲಿರುವಂತಹ ಅಧಿದೇವತೆಗಳಿಗೆ ಧನ್ಯವಾದ. ನನ್ನ ಕರ್ಣದಲ್ಲಿರುವಂತಹ ಎಲ್ಲ ಆ ಒಂದು ಅಶ್ವಿನ ದೇವತೆಗಳಿಗೆ, ದೇವಾನುದೇವತೆಗಳಿಗೆ ಧನ್ಯವಾದ. ನನ್ನ ನೇತ್ರಗಳ ರೂಪದಲ್ಲಿರುವಂತಹ ಸೂರ್ಯ ಚಂದ್ರರಿಗೆ ಧನ್ಯವಾದ. ಜಗತ್ತಿನ ಎಲ್ಲ ಬಣ್ಣವನ್ನ, ಎಲ್ಲ ಬೆಳಕನ್ನ ಗಮನಿಸಬಲ್ಲಂತಹ ಅದ್ಭುತವಾದ ನೇತ್ರಗಳು, ಇದಕ್ಕೆ ಧನ್ಯವಾದ. ಅಷ್ಟು ಮಾತ್ರನಾ? ಸ್ವಲ್ಪ ಗಮನಿಸಿ, ನನಗೇನಿಲ್ಲ ಮೇಡಮ್ ಅಂತ ಅಂತಿರಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಊಟ ಮಾಡ್ಲಿಕ್ಕೆ ತಟ್ಟೆಗಳಿದೆ, ನೀರು ಕುಡಿಲಿಕ್ಕೆ ಲೋಟ ಇದೆಯಾ? Thanks ಭಗವಂತ. ನಂಗೆ ನೀರು ಕುಡಿಯೋದಕ್ಕೆ ಎಷ್ಟು ಜನ ಲೋಟ ಕೂಡ ಇರಲ್ಲ, ಅದನ್ನ ನಿಮಗೆ ಕೊಟ್ಟಿದ್ದೇನೆ, thanks ಹೇಳಿ. ಊಟ ಮಾಡ್ಲಿಕ್ಕೆ ತಟ್ಟೆ ಇರಲ್ಲ, ಅದನ್ನ ಕೊಟ್ಟಿದ್ದೇನೆ, thanks ಹೇಳಿ. ಎಲ್ಲೋ ಒಂದ್ ಕಡೆ ಕವರಲ್ಲಿ ಕಟ್ಕೊಂಡು ತಿಂತಾ ಇರ್ತಾರ್ರಿ, ನಾನು ನೋಡಿದ್ದೀನಿ. ಎಲ್ಲೋ ಒಂದ್ ಕಡೆ ಭಿಕ್ಷೆಯನ್ನ ಬೇಡಿ ಹೋಗಿ ಇನ್ನೆಲ್ಲೋ ಮಣ್ಣಿಗೆ ಬಿದ್ದು ತಿಂದಿದ್ನು ನೋಡಿದ್ದೀನಿ ನಾನು. ನೋಡಿ, ಅವ್ರಿಗೆ ಪಾಪ ಒಂದು ತಟ್ಟೆ ತಗೊಳ್ಳೋದು ಕೂಡ ಒಂದು ಸೌಭಾಗ್ಯ ಇಲ್ಲ. ಆದ್ರೆ ನಿಮ್ ಮನೆಯಲ್ಲಿ ಒಂದ್ ತಟ್ಟೆ ತಗೊಂಡು ಊಟ ಮಾಡ್ತಾ ಇದ್ದೀರಾ. ನಿಮ್ಮ ಮನೆ ಜನಗಳಿಗೆ ಏನ್ ಬೇಕೋ ಅದೆಲ್ಲ ಅಡಿಗೆಯನ್ನ ಮಾಡೋದಿಕ್ಕೆ ಆ ಪದಾರ್ಥಗಳು ಏನ್ ಬೇಕೋ ಆ ದಿನಸಿಯನ್ನ ಕೊಡ್ತಾ ಇದೀಯಾ. ಪ್ರತಿದಿನ ಎಲ್ಲ ನನ್ನ ಅಗತ್ಯಗಳನ್ನ ಪೂರೈಸ್ತಾ ಇದೀಯಾ. ಪ್ರತಿನಿತ್ಯ ನನಗೆ ಬೇಕಾದ ಆಹಾರವನ್ನ ಕೊಡ್ತಾ ಇದೀಯಾ, ಧನ್ಯವಾದ. ಈ ಅನ್ನವನ್ನ ಕೊಟ್ಟಿದೀಯಾ, ಧನ್ಯವಾದ.
Yes,
ಈ ಹಾಲನ್ನ ಕೊಟ್ಟಿದೀಯಾ, ಧನ್ಯವಾದ. ನಾನು ಅಡಿಗೆ ಮಾಡ್ಲಿಕ್ಕೆ ಏನ್ ಬೇಕೋ ಎಲ್ಲ ಪರಿಕರಗಳನ್ನ ಕೊಟ್ಟಿದ್ಯಾ, ಧನ್ಯವಾದ. ಒಂದು ಸ್ಪೂನ್ ಇಲ್ಲ ಅಂದ್ರೆ ಮನೆ ಕೆಲಸ ಆಗತ್ತಾ? ಒಂದ್ ಸೌಟ್ ಇಲ್ಲ ಅಂದ್ರೆ ಸಾಂಬಾರ್ ತಿರ್ಗಕ್ಕಾಗತ್ತಾ? ಅದನ್ನ ಕೊಟ್ಟಿದ್ಯಾ, ಧನ್ಯವಾದ.
correct, correct.
ಎಲ್ಲವನ್ನ ನನ್ನನ್ನ ನಾನು ಅದ್ಭುತಪೂರ್ಣವಾಗಿ ಕಾಣಿಸೋದಿಕ್ಕೆ ಏನ್ ಬೇಕು ಅಂತಹ ವಸ್ತ್ರಗಳನ್ನ ಕೊಟ್ಟಿದೀಯಾ, ಧನ್ಯವಾದ.
Yes, yes,
ಬಟ್ಟೆಗಳನ್ನ ಕೊಟ್ಟಿದೀಯಾ. ಬಟ್ಟೆ ನಿಮ್ಗೆ ಒಂದೇನ್ ಅಂತಾರಲ್ಲ, ಸೌಂದರ್ಯವನ್ನ ಬಿತ್ತರ್ಸೋಕು ಅಲ್ಲ ಇರೋದದು, ನಿಮ್ಮ ಶರೀರವನ್ನ ಕಾಪಾಡೋದಿಕ್ಕಿರೋದು.
correct.
ಅಂತಹ ಅದ್ಭುತಪೂರ್ಣವಾದಂತಹ ಆ ವಸ್ತ್ರವನ್ನ ಕೊಟ್ಟಿದ್ಯಾ. ನನ್ನ ಮಾನ ಮುಚ್ಚೋದಿಕ್ಕೆ ಬಟ್ಟೆಗಳನ್ನ ಕೊಟ್ಟಿದ್ಯಾ. ನಿಮ್ಗೆ ರೇಷ್ಮೆ ಸೀರೆನೇ ಕೊಡ್ಬೇಕಾಗಿಲ್ಲ ಭಗವಂತ, ಒಂದ್ ಅರಿವೆ ಕೊಟ್ಟಿದ್ದಾನ, thanks ಹೇಳಿ.
Yes, yes, yes.
ಅಪ್ಪ, ನನ್ನ ಮರ್ಯಾದೆ ಮುಚ್ಚೋದಿಕ್ಕೆ, ನನ್ನ ಮಾನ ಮುಚ್ಚೋದಿಕ್ಕೆ ಬಟ್ಟೆ ಕೊಟ್ಟಿದೀಯ, ಧನ್ಯವಾದ. ಇರೋದಿಕ್ಕೆ ಒಂದ್ ಸೂರ್ ಕೊಟ್ಟಿದೀಯ, ಧನ್ಯವಾದ. ಎಷ್ಟೋ ಜನ ಅಷ್ಟೇ ಇಲ್ದಾನೆ ಮಳೆಗಾಲದಲ್ಲಿ ನೋಡಿ ರೋಡ್ ಸೈಡಲ್ಲಿ ಪಾಪ ಹೊಟ್ಟೆ ಉರಿಯುತ್ತೆ ಒಮ್ಮೊಮ್ಮೆ.
ಆ ನೀರೆಲ್ಲ ಹರಿತಾ ಇರುತ್ತೆ, ಮಳೆ ಊದಿರೋ ನೀರು. ಚರಂಡಿ ಪಕ್ಕದಲ್ಲೇ ಎಲ್ಲ ಈ ಏನದು ಟಾರ್ಪಲ್ಗಳನ್ನ ಕಟ್ಕೊಂಡು ಶೆಡ್ ತರ ಮಾಡ್ಕೊಂಡಿರ್ತಾರೆ. ಪಾಪ ಅದ್ರೊಳಗಡೆ ಚರಂಡಿ ನೀರು ಹರಿತಾ ಇರ್ತಾರೆ ಒಳಗಡೆ, ನಾನು ನೋಡಿದ್ದೀನಿ.
Correct, correct. Correct correct.
ಆ ವಾಸನೆ ಒಳಗಡೆ ಅದ್ ಎಷ್ಟು ಮಲ ಮೂತ್ರಗಳು, ಎಷ್ಟು ಗಲೀಜೆಲ್ಲ ಹೋಗ್ತಾ ಇರುತ್ತೋ ಅದ್ರ ಒಳಗಡೆ ಪಾಪ ಆ ಮಳೆ ನೀರಿಂದ ತಪ್ಪಿಸ್ಕೊಳಕ್ ಕೂತಿರ್ತೀರಲ್ಲ. ಭಗವಂತ ಅಂತಹ ದುಸ್ಥಿತಿ ಕೊಡ್ದಾನೆ ಇರೋದಿಕ್ ಒಂದ್ ಮನೆ ಕೊಟ್ಟಿದ್ದಾನೆ, ಬಾಡಿಗೆ ಮನೆನಾರು ಆಗ್ಲಿ ಸ್ವಂತ ಮನೆನಾರು ಆಗ್ಲಿ, ಓ ಇರೋದಿಕ್ ಒಂದ್ ಗೃಹ ಇದೆ, ಧನ್ಯವಾದ. ನೋಡ್ ನೀನ್ ನನ್ಗೇನ್ ಕೊಟ್ಟಿಲ್ಲ, ಊಟ ಮಾಡ್ಲಿಕ್ಕೆ ಊಟ ಕೊಟ್ಟಿದ್ಯಾ, ಇರೋದಿಕ್ ಇಟ್ ಕೊಟ್ಟಿದ್ಯಾ, ನಾನು ಉಸಿರಾಡೋದಿಕ್ ಗಾಳಿ ಕೊಟ್ಟಿದ್ಯಾ, ಎಲ್ಲವನ್ನ ನೋಡೋದಿಕ್ಕೆ ಭಗವಂತನ ಬೆಳಕನ್ನ ಕೊಟ್ಟಿದ್ಯಾ, ಸೂರ್ಯನ ಬೆಳಕನ್ನ ಕೊಟ್ಟಿದ್ಯಾ, ಒಂದು ಸಂಪೂರ್ಣ ಭೂಮಿ ತಂಪಾದಾಗ ಆ ಒಂದು ಸೌಂದರ್ಯವನ್ನ ಗಮನಿಸುವಂತ ಚಂದ್ರನ್ನ ಕೊಟ್ಟಿದ್ಯಾ ಅಲ್ವಾ? ಅದ್ಭುತವಾದಂತಹ ಪ್ರಕೃತಿಯನ್ನ ಕೊಟ್ಟಿದ್ಯಾ, ಅದ್ಭುತವಾದಂತಹ ವ್ಯಕ್ತಿಗಳನ್ನ ಕೊಟ್ಟಿದ್ಯಾ, ಅದ್ಭುತವಾದ ಗುರುಗಳನ್ನ ಕೊಟ್ಟಿದ್ಯಾ, ಅದ್ಭುತವಾದಂತಹ ಈ ಎಲ್ಲವನ್ನ ನೋಡೋದಿಕ್ ಬೇಕಾದಂತಹ ಈ ಜನ್ಮವನ್ನ ನೀಡಿದಂತಹ ನನ್ನ ತಂದೆ ತಾಯಿಗಳನ್ನ ಕೊಟ್ಟಿದ್ಯಾ. ಆ ತಂದೆ ತಾಯಿಗಳಿಂದ ಹಲವಾರು ಗುಣಗಳನ್ನ ಕಲ್ತಿರ್ತೀರಾ, ಪ್ರೀತಿ ಮಾಡೋದನ್ನ ಕಲ್ಸಿರ್ತಾರೆ, ಹೇಗ್ ಬದುಕ್ಬೇಕು ಅಂತ ಕಲ್ಸಿರ್ತಾರೆ, ಬೇರೆಯವ್ರದ್ದು ನಮ್ಗ್ಯಾಕೆ ಅನ್ನೋ ಕೆಲವಾರು ಒಳ್ಳೆ ಗುಣಗಳನ್ನ ಕಲ್ಸಿರ್ತಾರೆ. ಅಂತಹ ತಂದೆ ತಾಯಿಗಳನ್ನ ಕೊಟ್ಟಂತಹ ನಿನಗೆ ಧನ್ಯವಾದ. ಒಳ್ಳೆ ಅಣ್ಣ ತಮ್ಮಂದ್ರ ಕೊಟ್ಟಿದ್ಯಾ, ಧನ್ಯವಾದ. ಅಥವಾ ಶತ್ರುಗಳನ್ನೇ ಕೊಟ್ಟಿದ್ಯಾ, ಧನ್ಯವಾದ ಹೇಳಿ. ಯಾಕೆಂದ್ರೆ ಶತ್ರುಗಳು ಏನಕ್ಕೆ ಬರುತ್ತೆ ಗೊತ್ತಾ? ಶತ್ರುಗಳು ಯಾವಾಗ ನಿಮಗ್ ಬರ್ತಾರೆ ಗೊತ್ತಾ? ನಿಮ್ಮ ಶಕ್ತಿ ಸಾಮರ್ಥ್ಯವನ್ನ ತಿಳಿಸೋದಿಕ್ ಬರ್ತಾರೆ. ಏನ್ ನೀನು ಅಂತ ತಿಳ್ಸೋದಿಕ್ ಬರ್ತಾರೆ. ನೀನ್ ಇಷ್ಟೇ ಅಲ್ಲ, ಇಷ್ಟಲ್ಲ ನೀನು ಅಂತ ತಿಳ್ಸೋದಿಕ್ ಬರ್ತಾರೆ. ಯಾವ ಮಟ್ಟದ ಶತ್ರುತ್ವ, ಯಾವ ಮಟ್ಟದ ಶತ್ರುಗಳು ನಿಮ್ಗೆ ಇದಾರೆ ಅನ್ನೋದ್ರ ಮೇಲೆ ನಿಮ್ಮ ಸಾಮರ್ಥ್ಯ ಅವಲಂಬಿತ ಆಗಿರುತ್ತೆ.
Yes yes.
ಯಾರಿಗೆ ಶತ್ರುಗಳು ಜಾಸ್ತಿ ಇರ್ತಾರೆ? ದೊಡ್ಡ ದೊಡ್ಡ ರಾಜರು ಮಹಾರಾಜರುಗಳಿಗೆ ಶತ್ರುಗಳು ಜಾಸ್ತಿ ಇದ್ರು ಯಾಕೆ? ಚಿಕ್ಕ ಚಿಕ್ಕ ಸಾಮಂತರ ಮೇಲೆ ಯುದ್ಧಕ್ಕೆ ಹೋಗ್ತಿದ್ರು ಅವರು?
ಇಲ್ಲ ಇಲ್ಲ.
ದೊಡ್ಡ ದೊಡ್ಡ ರಾಜರುಗಳ ಮೇಲೆ ಹೋಗ್ತಿದ್ರು ಯಾಕೆ? ಅವರ ಸಾಮರ್ಥ್ಯ, ಅವನು ನೋಡಿದ್ರೆ ನಾನು ಅವನಿಗಿಂತ ಸಮರ್ಥ ಅಂತ ಅರ್ಥ ಅಲ್ವಾ?
Yes. Correct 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 correct.
ಗೆಲ್ಲೋದ್ ನಾನು ಹೇಳ್ತೀನಲ್ಲ, ಗಲ್ಲಿರೋನ್ ಗೆಲ್ಲಕ್ ಹೋಗ್ಬಾರ್ದಂತ.
Correct correct.
ಹಿರೀಕ್ರು ಯಾವಾಗ್ಲೂ ಹೇಳ್ತಾರ, ಹೊಡೆದ್ರೆ ಆನೆನೇ ಹೊಡಿಬೇಕು. ನಿಮ್ಗೆ ತುಂಬಾ ಜನ ಮೋಸ ಮಾಡ್ತಾ ಇದಾರಾ, thanks. ನನ್ನ ಜೀವನದಲ್ಲಿ ನಾನು ಹೇಳೋದಷ್ಟೇ, ತುಂಬಾ ಜನ ಅನ್ಯಾಯ ಮಾಡಿದಾರ, ತುಂಬಾ ಜನ ಮೋಸ ಮಾಡ್ತಾ ಇದಾರ, ತುಂಬಾ ಜನ ಕಣ್ಣೀರ್ ಹಾಕಿಸ್ತಾ ಇದಾರ, thanks ಹೇಳಿ. ಇವತ್ತಿನಿಗೆ ನಿಮ್ಗೆ ಯಾರೆಲ್ಲ ಕಣ್ಣೀರ್ ಹಾಕಿಸ್ತಾ ಇದಾರೆ, ಅದು ನೀನು ಕಣ್ಣೀರ್ ಹಾಕೋದ್ ಹುಟ್ಟಿರೋದಲ್ಲ ಅಂತ ಬ್ರಹ್ಮಾಂಡ ನಿಮಗ್ ತಿಳಿಸೋದಿಕ್ ಕೊಟ್ಟಿರೋ ಪರೀಕ್ಷೆ ಅದು.
Yes yes yes.
ಅದಕ್ಕೆ ಧನ್ಯವಾದ. ನಾನೇನು ಅಂತ ನಂಗೆ ತಿಳಿಸ್ತಾ ಇದೀಯ, ನಾನೇನ್ ನಂಬಿದ್ನೋ ಅವ್ರು ಅದೆಲ್ಲ ಅಂತ ನನಗ್ ತೋರ್ಸಿದ್ಯಾ, ಧನ್ಯವಾದ ಅಂತ ಹೇಳಿ.
Yes yes.
ನೀವು ನಂಬಿದ್ರಿ, ಮೌಢ್ಯದಲ್ಲಿ ನಂಬಿದ್ರಿ, ಅದು ಅವ್ರಲ್ಲ ಅಂತ ತೋರಿಸ್ದೆ, ಧನ್ಯವಾದ, thank you. So original Shakti, original ಯಾರು ನಿಮ್ಗೆ ಅದೇ ಸತ್ಯ.
Correct correct.
ಸತ್ಯವನ್ನ ತೋರ್ಸೋದಿಕ್ ಬಂದಿರೋ ನೀನೇ ಸತ್ಯ ಅನ್ನೋದು ನಂಗೆ ತಿಳಿದಾಗಿದೆ.
Yes.
ಇಲ್ಲಿ ನಿನ್ನ will power, ನಿನ್ನ ಆತ್ಮಸ್ಥೈರ್ಯ ಏನು ಅಂತ ನನಗೆ ತೋರ್ಸಿದ್ಯಾ, ಧನ್ಯವಾದ.
Yes yes yes.
ಎಲ್ಲ ಸಮಸ್ಯೆಗಳನ್ನ ಗೆಲ್ಲುವಂತ ತಾಕತ್ ನಿನಗಿದೆ ಅಂತ ಇಷ್ಟೆಲ್ಲ ಸಮಸ್ಯೆಗಳನ್ನ ಕೊಡ್ತಾ ಇದೀಯಾ, ಧನ್ಯವಾದ.
Thank you.
ಯಾಕೆ ಅದ್ರ ಜೊತೆ ಎಲ್ಲ ಅದೆಲ್ಲವನ್ನ ನಾನು ಗೆದ್ದಾಗ್ಲೇ ನಿನ್ನ ಪವರ್ ಏನಂತ ನಿನಗೆ ಗೊತ್ತಾಗೋದು.
Yes.
ನೀನೇನು ಅಂತ ನೀನ್ ತಿಳಿಸೋದಿಕ್ಕೇನೆ ಭಗವಂತ ಕಷ್ಟ ಕೊಡೋದು.
Correct.
ಆಯ್ತಾ? ನಾನು ಹೇಳಿದ್ನಲ್ಲ, ಈಗ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಅಜ್ಜಿಗಿಂತ ಇರೋ ಕಷ್ಟ ಏನಿಲ್ಲಲ್ಲ.
ಹೌದು ಹೌದು ಹೌದು.
ಆಕೆನೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾಳೆ.
Correct correct.
ನೋಡಿ, ಅವ್ರಿಗೆ ಎಷ್ಟು ಜನ ನನ್ನ ಗಂಡ ಮನೆಗೆ ಬರ್ತಾ ಇಲ್ಲ ಅನ್ನೋದು ಪ್ರಾಬ್ಲಮ್, ಅವಳಿಗೆ ಬರೋದಿಕ್ ಗಂಡನೇ ಇಲ್ಲ, ಅವ್ರು ಯಾರಿಗೆ ಹೇಳ್ತಾರೆ? ಆದ್ರೂ ತಾಯಿ ನನ್ಗೇನ್ ಕಮ್ಮಿ ಮಾಡವಳೆ ಅಂತಾರೆ. ಅರ್ಥ ಆಯ್ತಾ? ಅದಕ್ಕೆ ಧನ್ಯವಾದ. ಮೋಸ ಮಾಡಿರೋ ಅಣ್ಣ ತಮ್ಮದಿರ್ ಸಿಕ್ಕಿದಾರ, ಧನ್ಯವಾದ. ಸೊ ಯಾವ ಸಂಬಂಧನೂ ಸತ್ಯ ಅಲ್ಲ, ಇದೆಲ್ಲ ಈ ಜನ್ಮಕ್ಕೆ ಬಂದಂತಹ ಸಂಬಂಧ ಅಷ್ಟೇ. ಗತ ಜನ್ಮದಲ್ಲಿ ಅವ್ರು ನಿಮ್ ಶತ್ರುಗಳೇ ಆಗಿರ್ತಾರೆ, ಈ ಸಲ ಅಣ್ಣ ತಮ್ಮಂದ್ರಾಗಿ ಬಂದಿರ್ತಾರೆ. That's it. ಆಯ್ತಾ? ನೀನೇನು, ನೀನ್ ಅವರಲ್ಲ, ನೀನು ನೀನಾಗಿ ಬದುಕು ಅನ್ನೋದನ್ನ ನನ್ ಕಲ್ಸಿದ್ಯಾ, ಧನ್ಯವಾದ. ಅಥವಾ ನಿಮ್ಮನ್ನ ಪ್ರೀತಿ ಮಾಡೋ ಅಣ್ಣ ತಮ್ಮದಿರ್ ಸಿಕ್ಕಿರ್ತಾರ, ತುಂಬಾ ಪುಣ್ಯವಂತರು. ಎಂತ ಅದ್ಭುತವಾದಂತಹ ಅಣ್ಣ ತಮ್ಮಂದ್ರನ್ನ ಕೊಟ್ಟಿದ್ದೀರಾ. ನನ್ನ ತಂದೆ ಇಲ್ಲ ಅಂದ್ರೆ ತಂದೆ ಸ್ಥಾನದಲ್ಲಿ ಒಬ್ಬ ಅಣ್ಣನ್ನ ಕೊಟ್ಟಿದ್ಯಾ, ಧನ್ಯವಾದ.
Yes yes.
ಅಲ್ವಾ? ಕೆಟ್ಟೋರ್ ಸಿಕ್ಕರು ಧನ್ಯವಾದ ಹೇಳಿ, ಒಳ್ಳೆಯವ್ರು ಸಿಕ್ಕರು ಧನ್ಯವಾದ ಹೇಳಿ. ಕೆಟ್ಟೋರ್ ಸಿಕ್ಕಿದ್ರೆ ನೀವೇನು ಅಂತ ನಿಮಗ್ ತಿಳಿಸೋದಿಕ್ ಬಂದಿರ್ತಾರೆ, ಒಳ್ಳೆಯವ್ರು ಸಿಕ್ಕಿದ್ರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಫಲದಿಂದ ಬಂದಿರ್ತಾರೆ.
Correct correct.
ಎರಡಕ್ಕೂ thanks ಕೊಡ್ಬೇಕು ತಾನೆ, ಆಯ್ತಾ? ಅದಾದ್ಮೇಲೆ ಒಳ್ಳೆ ಮಕ್ಕಳು ಕೊಟ್ಟಿದ್ಯಾ, ಧನ್ಯವಾದ. ನನ್ ಮಗು ಓದೋದಿಕ್ಕೆ ಏನ್ ಬೇಕೋ ಎಲ್ಲ ಅವಕಾಶಗಳನ್ನ ಮಾಡ್ಕೊಟ್ಟಿದ್ಯಾ, ಒಳ್ಳೆ ಸ್ಕೂಲ್ನ ಕೊಟ್ಟಿದ್ಯಾ, ಧನ್ಯವಾದ. ಒಳ್ಳೆ ಎಜುಕೇಶನ್ ಕೊಟ್ಟಿದ್ಯಾ, ಧನ್ಯವಾದ. ಉಡ್ಕೊಳಕ್ ಸೀರೆ ಕೊಟ್ಟಿದ್ಯಾ, ಧನ್ಯವಾದ. ನನ್ ಗಂಡ ದುಡಿಮೆ ಮಾಡೋಕ್ ಒಂದು ಕೆಲಸ ಕೊಟ್ಟಿದ್ಯಾ, ಧನ್ಯವಾದ. ನಾನ್ ದುಡಿಯೋದಿಕ್ಕೆ ಒಂದು ದುಡಿಮೆ ಕೊಟ್ಟಿದ್ಯಾ, ಧನ್ಯವಾದ. ನನ್ ಮಗು ಬರೆಯೋದಿಕ್ಕೆ ಒಂದು ಬೈಂಡು, ಒಂದು ಪೆನ್ಸಿಲ್, ಒಂದು ಪೆನ್ನು ದಯಪಾಲಿಸಿದ್ಯಾ, ಧನ್ಯವಾದ. ಯಾರು ಕೊಟ್ಟಿರೋದು ಅದು? ಹಣ ಅನ್ನುವಂತಹ ಒಂದು ಎನರ್ಜಿ ಇಲ್ಲ ಅಂದ್ರೆ ನೀವ್ ಎಲ್ಲಿಂದ ತರ್ತೀರ ಅದನ್ನ? ಆ ಎನರ್ಜಿ ನಿಮ್ಮ ಹತ್ರಕ್ಕೆ ಹೆಂಗ್ ಬರೋಕ್ ಸಾಧ್ಯ? ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಅಮ್ಮನವ್ರ ಆ ರೂಪದಲ್ಲಿ ಬರ್ತಾರೆ ಅಂತ ಅಲ್ಲ ಅದ್ರ ಅರ್ಥ. ಲಕ್ಷ್ಮಿ ತನ್ನ ರೂಪವನ್ನ ಬದಲಾಯಿಸ್ತಾ ಇರ್ತಾಳೆ, ಮಕ್ಕಳ ರೂಪದಲ್ಲಿ ಸಂತಾನ ಲಕ್ಷ್ಮಿಯಾಗಿ ಬರ್ತಾಳೆ, ಧನ್ಯವಾದ.
Correct correct.
ನೀವು ಕುಗ್ಗೋದಾಗ ಧೈರ್ಯ ಲಕ್ಷ್ಮಿಯಾಗಿ ಬರ್ತಾಳೆ, ಧನ್ಯವಾದ. ನಿಮ್ಮ ಶ್ರಮಕ್ಕೆ ವಿಜಯವನ್ನ ಕೊಡೋ ವಿಜಯಲಕ್ಷ್ಮಿಯಾಗಿ ಬರ್ತಾಳೆ, ಧನ್ಯವಾದ.
Correct correct.
ಆಯ್ತಾ? ಜಸ್ಟ್ ಅವತ್ತೊಂದಿನ ಅಲ್ಲ ನೀವು ಧನ್ಯವಾದ ಹೇಳ್ಬೇಕಾಗಿರೋದು, ಅವತ್ತೊಂದಿನ ಅಲ್ಲ ಪೂಜೆ ಮಾಡ್ಬೇಕಾಗಿರೋದು. ಅಷ್ಟೇ ಅಲ್ಲ, ಕ್ಷಣ ಕ್ಷಣವೂ ಶಕ್ತಿ ರೂಪದಲ್ಲಿ ನಿಮ್ಮನ್ನ ಸಲಹತಾ ಇರ್ತಾಳೆ, ಆದಿಲಕ್ಷ್ಮಿಯಾಗಿ ನಿಮ್ಮನ್ನ ಕಾಯ್ತಾ ಇರ್ತಾಳೆ, ಧನ್ಯವಾದ. ನಿಮ್ಮ ಮನೆ ಸದಾಕಾಲ ನೀವು ಕಲಹದಿಂದ ಇಲ್ಲದೆ ಯಾವಾಗ್ಲೂ ಸಂತೋಷದಿಂದ ಇರೋದಿಕ್ಕೆ ಅನುವು ಮಾಡ್ಕೊಡ್ತಾ ಇದ್ದೀರಾ, ಧನ್ಯವಾದ. ನನ್ನ ಮನೆಯ ಎಲ್ಲ ಸಮಸ್ಯೆಗಳನ್ನ ನಾನು ತೆಗೆದು ಹಾಕುವಂತಹ ಸಾಮರ್ಥ್ಯವನ್ನ ಕೊಡ್ತಾ ಇದೀಯಾ, ಧನ್ಯವಾದ.
Correct correct.
ಏನಕ್ಕಿಲ್ಲ, ನೀವು ಹೊಚ್ಕೊಳ್ಳೋ ಬೆಡ್ಶೀಟ್ ಇಂದ ಹಿಡಿದು ಹಾಕೊಳ್ಳೋ ಶರ್ಟ್ವರೆಗೂ ಧನ್ಯವಾದ ಹೇಳ್ರಿ. ಒಂದ್ ಶರ್ಟ್ ಹಾಕೊಳ್ಳುವಾಗ ಅಬ್ಬಾ ಹಾಕೊಳ್ಳೋದಕ್ಕೆ ಒಂದು ಒಳ್ಳೆ ಶರ್ಟ್ ಕೊಟ್ಟಿದ್ದಾನೆ ಭಗವಂತ, thanks ಅಂತ ಹೇಳಿ.
ಅದು ಧನ್ಯವಾದ ಅಂತ ಹೇಳ್ಬೋದು.
ಅದೇ ಹೇಳಿ, ಹಾಕೋತಾ ಇದೀರಲ್ಲ ಬಟ್ಟೆ, ಮಾನ ಮುಚ್ಕೋತಾ ಇದೀರಲ್ಲ, ಅದನ್ನ ನಾನ್ ಹೇಳಿದ್ದು. ನೀವ್ ಹೋಗ್ ನೇದ್ರ, ನೀವ್ ಹೋಗ್ ಮಾಡಿದ್ರ, ನೀವ್ ಹೋಗ್ ತಂದ್ರ ಅಲ್ವಾ? ಎಷ್ಟು ಜನರ ಶ್ರಮ ಇದೆ ಅದ್ರಲ್ಲಿ. ಒಬ್ಬ ನೇಕಾರನಿಂದ ಹಿಡಿದು ಒಂದು ಹತ್ತಿ, ಒಂದು ನೀವು ಸಾಮಾನ್ಯ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ ಅನ್ಸುತ್ತೆ, ಹತ್ತಿ ಬೆಳೆಯೋನಿಂದ ಹಿಡಿದು ತಗೊಂಡೋಗಿ ಹಾಕೋನಿಂದ ಹಿಡಿದು ನೇಯ್ಗೆವರೆಗೂ ಎಷ್ಟು ಜನ ಶ್ರಮ ಇರುತ್ತೆ. ನೀವು ಒಂದ್ ಶರ್ಟ್ ಹಾಕೊಂಡಾಗ thank you universe ಅಥವಾ ರೇಖಿ ವಿದ್ಯಾರ್ಥಿಯಾಗ ಅದಾಗ್ತಾಗ ಈ ಅದ್ಭುತಪೂರ್ಣವಾದಂತಹ ಶರೀರದ ರಕ್ಷಣೆಯನ್ನ ಮಾಡ್ತಾ ಇದ್ದ ಧನ್ಯವಾದ ಅಂತ ಅನ್ಕೊಳ್ಳಿ. ಅಷ್ಟು ಜನರಿಗೂ thanks ಹೇಳ್ತೀರಲ್ರಿ ನೀವು.
Correct.
ಊಟ ಮಾಡುವಾಗ ಅಮ್ಮ ಈ ಹೊತ್ತು ಊಟನ ಕೊಟ್ಟಿದ್ಯಾ thanks ಅಂತ ಹೇಳ್ತೀರಾ. ರೈತರಿಂದ ಹಿಡಿದು ಎಷ್ಟು ಜನ ಶ್ರಮಿಕರಿಗೆ ನೀವು ಧನ್ಯವಾದ ಹೇಳ್ತೀರಾ.
Yes yes.
ನೀವ್ ಯಾವಾಗ್ಲೂ ದೊಡ್ಡವರಾಗ್ಬೇಕಲ್ವಾ?
Correct.
ಹಾಗಿದ್ರೆ ನೀವು ಹಾಲ್ ತರೋದ್ರಿಂದ ಹಿಡಿದು ಕಾಫಿ ಪುಡಿಯಿಂದ ಹಿಡಿದು ನಿಮ್ಮ ಮನೆಯಲ್ಲಿ ಸಕ್ಕರೆ ಇದೆ ಅಂದ್ರೂ ಕೂಡ ನೀವು thanks ಹೇಳ್ಬೇಕು.
Yes.
ನಿಮ್ಮ ಮನೇಲಿ ಕುತ್ಕೊಳ್ಳೋಕ್ ಒಂದ್ ಚೇರ್ ಇದೆ ಅಂದ್ರೂ ಭಗವಂತ ಕೊಟ್ಟಿದೆ, ಧನ್ಯವಾದ ಹೇಳಿ. ನೋಡಿ, ನೀವು ಧನ್ಯವಾದ ಹೇಳ್ತಾ ಹೋಗಿ ನಿಮ್ಮ ಮನೆಯ ಅಭಿವೃದ್ಧಿ ಅಂತ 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 ಹಂತವಾಗಿ ಅದು ಕೂಡ ರೈಸ್ ಆಗುತ್ತೆ. ನೀವೆಷ್ಟು ವಿಶಾಲ ಗುಣಗಳನ್ನ ಹೊಂದಿರ್ತೀರೋ ಅಷ್ಟು ವಿಶಾಲವಾದಂತಹ ಒಂದು ಅಭಿವೃದ್ಧಿ ನಿಮ್ಗಾಗತ್ತೆ. ಭಗವಂತ ಕೂಡ ನೋಡು, ನಾನ್ ಕೊಡ್ತಾ ಇರೋದು ಎಲ್ಲವನ್ನ ಗಮನಿಸ್ತಾ ಇದ್ದಾನಲ್ಲ ಇವನು.
Yes yes yes.
So ನಾನ್ ಕೊಟ್ಟಿದ್ನೆಲ್ಲ ಮರ್ತ್ ಬಿಡ್ತಾ ಇದಾರೆ, ನಾನ್ ಕೊಟ್ಟಿರೋದನ್ನೆಲ್ಲ ಮರ್ತು ನೀನೇನ್ ಕೊಟ್ಟಿದ್ಯಾ ಅಂತ ಕೇಳ್ತಾ ಇದಾರೆ. ಬಟ್ ಇವ್ನು ಕೊಟ್ಟಿರೋ ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವನ್ನು ಗಮನಿಸ್ತಾ ಇದ್ದಾನೆ. ಹಾಗಿದ್ಮೇಲೆ ನಾನು ಯಥೇಚ್ಛವಾಗಿ ಕೊಟ್ರೆ ಇವ್ನು ಇನ್ನ ನನ್ನೆಷ್ಟು ನೆನ್ಪು ಮಾಡ್ಕೋಬಹುದು. ಅರೆ ಯಾರೇ ಆದ್ರೂ ಅಷ್ಟೇ, ನಾವು ಕೊಟ್ಟಿದ್ದು ಯಾರಿಗಾರು ಒಬ್ರು ದಾನ ಮಾಡಿರ್ತೀವಿ ಅಂತ ಅನ್ಕೊಳ್ಳಿ, ಯಾರಿಗೋ ಏನೋ ಕೊಟ್ಟಿರ್ತೀವಿ ಅಂತ ಅನ್ಕೊಳ್ಳಿ, ನಮ್ಮ ಮಕ್ಳಿಗೆ ನಾವು ಆಸ್ತಿ ಕೊಟ್ರೆ ನಮ್ಮ ಅಪ್ಪ ಅಮ್ಮ ಕೊಟ್ರು ಅಂತ ಒಂದ್ ಮಾತು ಹೇಳಲಿಲ್ಲ ಅಂತ ಫೀಲ್ ಮಾಡೋ ತಂದೆ ತಾಯಿ ಇದಾರೆ.
Yes yes.
ಅಲ್ವಾ? ನೀವು ಜನ್ಮ ಕೊಟ್ಟಿರುವಂತ ತಂದೆ ತಾಯಿಗಳೇ ನಾನು ಕೊಟ್ಟಿರೋದನ್ನ ನೆನ್ಕೊಳ್ಳಿಲ್ಲ ಅಂತ ಅನ್ಕೊಳ್ಳುವಾಗ ಇಡೀ ಬ್ರಹ್ಮಾಂಡದ ಸೃಷ್ಟಿಕರ್ತ ಎಲ್ಲವನ್ನ ಕೊಡ್ತಾ ಇದ್ದಾನೆ, ಅವನಿಗೊಂದು thanks ಹೇಳಿ ಅಂತ ಅವನು ನಮ್ಮಿಂದ ನಿರೀಕ್ಷೆ ಮಾಡಲ್ಲ. ಬಟ್ thanks ಹೇಳೋದ್ರಿಂದ ನನ್ನ ಒಳಗಡೆ ಇರೋ ಅಹಂಭಾವ ಕಡಿಮೆ ಆಗತ್ತೆ, ನಿನ್ನ ವಿಶಾಲವಾದ ಗುಣ ಹೆಚ್ಚಾಗತ್ತೆ, ನಿನ್ನ ಮನೋವಿಕೃತಿ ಕಡಿಮೆ ಆಗತ್ತೆ.
Correct correct correct.
ನಿನ್ಗೂ ಬ್ರಹ್ಮಾಂಡಕ್ಕೂ ಅದ್ಭುತವಾದ ಸಂಪರ್ಕ ಜಾಗೃತ ಆಗುತ್ತೆ.
Yes yes.
ಆ ಕನೆಕ್ಷನ್ಸ್ ಅಲ್ಲಿ ಸಾಧಕ ಬಾಧಕಗಳನ್ನ ನಿನಗೆ ಭಗವಂತ ಮೊದಲೇ ತಿಳಿಸುವಂತದ್ ಮಾಡ್ತಾನೆ. ನೀನ್ ಅದ್ಭುತವಾದ ಚೈತನ್ಯದ ರೀತಿನೇ ಕೆಲಸ ಮಾಡ್ತೀಯಾ. ನಾಳೆ ಏನಾಗುತ್ತೆ ಅನ್ನೋದನ್ನ ಹಿಂದೆ ಕಂಡುಕೊಳ್ಳಬಲ್ಲೆ, ಆಗುವಂತಹ ಅವಘಡಗಳನ್ನ ಇಲ್ಲೇ ತಡಿಬಲ್ಲೆ.
Yes.
Reiki ವಿದ್ಯಾರ್ಥಿಗಳಿಗೆ ಆ ತಾಕತ್ತಿದೆ ಒರಿಜಿನಲ್ ಆಗಿ. ಹಾಗಾಗಿ ಈ ರೀತಿ ಮಾಡುವಂಥದ್ದು ಮಾಡಿ. ಸೊ ನೆಕ್ಸ್ಟ್ ಒಂದು ಎಕ್ಸ್ಪೆರಿಮೆಂಟ್ ಮಾಡುವಂಥದ್ದು ಮಾಡೋಣ. ಮತ್ತೆ ಇನ್ನೊಂದು, ನೀವು ಯಾರ್ಯಾರಿಗೆ ಥ್ಯಾಂಕ್ಸ್ನ ಹೇಳಬೇಕು. ಈಗ ನನ್ನ ಜೀವನದಲ್ಲಿ ನನ್ನ ತಾಯಿಯ ರೂಪದಲ್ಲಿ, ನನ್ನ ಗುರುವಿನ ರೂಪದಲ್ಲಿ ಬಂದಂತಹ ನನ್ನ ರೇಖಿ ಗುರುಗಳಿಗೆ ದಿನವೂ ಧನ್ಯವಾದ ಹೇಳ್ತಾ ಇರ್ತೀನಿ. ನನ್ನ ತಂದೆ ತಾಯಿ ನನ್ನ ಉಸಿರಾಟ, ನನ್ನ ಅಜ್ಜಿ ನನ್ನ ಉಸಿರಾಟ, ಎಲ್ಲರಿಗೂ ಗೊತ್ತಿದೆ ಅದು. ನಾನು ಪ್ರತಿ ಕ್ಷಣವೂ ಕೂಡ ಅಮ್ಮ ಅಂದಾನೆ ತೆಗಿಯಲ್ಲ, ಎಲ್ಲವನ್ನ ಅಮ್ಮನವರಿಗೆ ಅರ್ಪಣೆ ಮಾಡುವಂಥದ್ದಾಗುತ್ತೆ. ಹಾಗಿದ್ರೆ ಅದ್ಭುತವಾದ ಚೈತನ್ಯಗಳೇ, ನೀವು ಯಾರ್ಯಾರಿಗೆ ಧನ್ಯವಾದವನ್ನ ಹೇಳ್ತೀರಾ ಕಮೆಂಟ್ಸ್ನ ಮೂಲಕ? ಎಷ್ಟು ಲೆಂತಿ ಬಂದ್ರೂ ಪರವಾಗಿಲ್ಲ, ಹೇಳ್ತಾ ಇರಿ. ಈ ಒಂದು 21 ದಿನಗಳ ಕಾಲ, 48 ದಿನಗಳ ಕಾಲ ಒಂದು ಪ್ರಯೋಗವನ್ನ ಮಾಡಿ. ಎಷ್ಟು ಏನಾಯ್ತು ಒಂದು ಹಾಳಿನಲ್ಲಿ ಬರೆಯುವಂಥದ್ದು ಮಾಡಿ. ಏನೇನೋ thanks ಹೇಳ್ತೀರಾ ನೀವು? ಸೊ ಹೇಳಾದ್ಮೇಲೆ ಏನೇನು ಕೇಳಬೇಕು ಮೇಡಮ್, ನಾನು 21 ವಿಚಾರಗಳಿಗೆ ಅಥವಾ 10 ವಿಚಾರಗಳಿಗೆ thanks ಹೇಳ್ತೀನಿ, ಅಥವಾ 15 ವಿಚಾರಗಳಿಗೆ thanks ಹೇಳಿದ್ದೀನಿ. ಎಷ್ಟು ವಿಚಾರ ಕೇಳಿದ್ರಿ? ಪ್ರತಿದಿನವೂ ದಯವಿಟ್ಟು ಒಂದೊಂದು ಕಮೆಂಟನ್ನು ಮಾಡುವಂಥ ಒಂದು ಪ್ರಯತ್ನವನ್ನ ಮಾಡಿ. ನಿಮ್ಮನ್ನು ನೀವು ಬದಲಾಯಿಸ್ಕೋಬೇಕಲ್ವಾ? ಜೀವನ ಅಂದ್ರೆ ಏನಂತ ತಿಳ್ಕೊಬೇಕಲ್ವಾ? ಫಸ್ಟ್ ನಿಮ್ಮನ್ನ ನೀವು ಲವ್ ಮಾಡಿ, ಬ್ರಹ್ಮಾಂಡವನ್ನ ಲವ್ ಮಾಡಿ, ಸಾಕು.
ಈ ಎರಡರಿಂದ ಅದ್ಭುತಗಳು, ಮಹತ್ತರವಾದ ಕಾರ್ಯಗಳು ನಡೆಯುವಂಥದ್ದಾಗತ್ತೆ. ನೀವು ಧನ್ಯವಾದವನ್ನ ಹೇಳಬೇಕಾಗಿರೋ ರೀತಿ ಹೀಗೆ, ಅದನ್ನ ಪಾಲನೆ ಕೂಡ ಹಾಗೆ ಮಾಡಿ. ಅಮ್ಮನವರ ಅನುಗ್ರಹ ಆಶೀರ್ವಾದ ತಮ್ಮೆಲ್ಲರ ಮೇಲಿರಲಿ. ಆ ರೇಖಿ ವಿದ್ಯಾರ್ಥಿಗಳು ಅದ್ಭುತವಾದಂತಹ ಚೈತನ್ಯಪೂರ್ಣ ಶಕ್ತಿ ಆಗುವಂಥದ್ದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ರೇಖಿ ರಕ್ಷತಿ ರಕ್ಷಿತಃ. ಜಗನ್ಮಾತೆಯ ಅನುಗ್ರಹ ತಮ್ಮೆಲ್ಲರ ಮೇಲೆ. ಧನ್ಯವಾದಗಳು.